ಓಂ ಶಾಂತಿ. ಮುರುಳಿಯ ದಿನಾಂಕ 1-9-2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 25-11-2001. ತಂದೆ ತಿಳಿಸುತ್ತಾರೆ, ಆಶೀರ್ವಾದಗಳನ್ನು ಕೊಡಿ, ಆಶೀರ್ವಾದ ಪಡೆಯಿರಿ. ಕಾರಣದ ನಿವಾರಣೆ ಮಾಡಿ, ಸಮಸ್ಯೆಗಳ ಸಮಾಧಾನ ಮಾಡಿರಿ. ಇಂದು ಪ್ರೀತಿಯ ಸಾಗರ ಬಾಪ್ದಾದ ತನ್ನ ಪ್ರೀತಿಯ ಸ್ವರೂಪ ಮಕ್ಕಳ ಪ್ರೀತಿಯ ದಾರದಲ್ಲಿ ಸೆಳೆದು ಮಿಲನ ಮಾಡಲು ಬಂದಿದ್ದಾರೆ. ಮಕ್ಕಳು ಕರೆದಿದ್ದೀರಾ ಮತ್ತು ಮಾಲೀಕ ತಂದೆ ಹಾಜಿರಾಗಿದ್ದಾರೆ. ಅವ್ಯಕ್ತ ಮಿಲನವಂತೂ ಸದಾ ಆಚರಿಸುತ್ತಿರುತ್ತೀರಾ, ಮತ್ತೆಯೂ ಸಹ ಸಾಕಾರದಲ್ಲಿ ಕರೆದಿದ್ದೀರಾ ಅಂದಾಗ ಬಾಪ್ದಾದ ಮಕ್ಕಳ ವಿಶಾಲ ಮೇಳದಲ್ಲಿ ತಲುಪಿದ್ದಾರೆ. ಬಾಬ್ದಾದಾರವರಿಗೆ ಮಕ್ಕಳ ಸ್ನೇಹ, ಮಕ್ಕಳ ಪ್ರೀತಿಯನ್ನ ನೋಡಿ ಖುಷಿಯಾಗುತ್ತಿದೆ ಮತ್ತು ಹೃದಯ ಹೃದಯದಲ್ಲಿಯೇ ನಾಲ್ಕೂ ಕಡೆಯ ಮಕ್ಕಳಿಗಾಗಿ ಹಾಡನ್ನ ಹಾಡುತ್ತಿದ್ದಾರೆ. ವಾಹ ಶ್ರೇಷ್ಠ ಭಾಗ್ಯವಂತ ಮಕ್ಕಳೇ ವಾಹ, ಭಗವಂತನ ಪ್ರೀತಿಗೆ ಪಾತ್ರ ಆತ್ಮರೇ ವಾಹ. ಇಷ್ಟು ದೊಡ್ಡ ಭಾಗ್ಯ ಮತ್ತೆ ಇಷ್ಟು ಸಾಧಾರಣ ರೂಪದಲ್ಲಿ ಸಹಜವಾಗಿ ಪ್ರಾಪ್ತವಾಗುವುದು ಸ್ವಪ್ನದಲ್ಲಿಯೂ ಕೂಡ ಯೋಚಿಸಿರಲಿಲ್ಲ. ಆದರೆ ಇಂದು ಸಾಕಾರ ರೂಪದಲ್ಲಿ ಭಾಗ್ಯವನ್ನ ನೋಡುತ್ತಿದ್ದೀರಾ. ಬಾಬ್ದಾದರವರು ನೋಡುತ್ತಿದ್ದಾರೆ, ದೂರ ಕುಳಿತಿದ್ದರೂ ಸಹ ಮಕ್ಕಳು ಮಿಲನ ಮೇಳವನ್ನು ಆಚರಿಸುತ್ತಿದ್ದಾರೆ. ಬಾಪ್ದಾದಾ ಅವರನ್ನು ನೋಡಿ ಮಿಲನ ಮಾಡುತ್ತಿದ್ದಾರೆ. ಮೆಜಾರಿಟಿ ಮಾತೆಯರಿಗೆ ಸುವರ್ಣ ಅವಕಾಶ ದೊರೆತಿದೆ ಮತ್ತು ಬಾಬ್ದಾದರವರಿಗೂ ಸಹ ವಿಶೇಷ ಶಕ್ತಿ ಸೇನೆಯನ್ನ ನೋಡಿ ಖುಷಿಯಾಗುತ್ತಿದೆ. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇರುವಂತಹ ಮಾತೆಯರು ತಂದೆಯ ಮೂಲಕ ವಿಶ್ವ ಕಲ್ಯಾಣಕಾರಿಗಳಾಗಿ ವಿಶ್ವದ ರಾಜ್ಯ ಅಧಿಕಾರಿಗಳಾಗಿದ್ದೀರಾ. ತಯಾರಾಗ್ತಿದ್ದೀರಾ ಅಥವಾ ತಯಾರಾಗ್ಬಿಟ್ಟಿದ್ದೀರಾ? ಏನ್ ಹೇಳ್ತೀರಾ? ಆಗ್ತಿದ್ದೀರಾ ಅಲ್ವಾ? ವಿಶ್ವರಾಜ್ಯ ಭಾಗ್ಯದ ಬೆಣ್ಣೆಯ ಗೋಲ ನಿಮ್ಮೆಲ್ಲರ ಕೈಯಲ್ಲಿದೆ ಅಲ್ವಾ? ಬಾಬ್ದಾದರವರು ನೋಡ್ತಿದ್ದಾರೆ, ಯಾರೆಲ್ಲ ಮಾತೆಯರು ಮಧುಬನದಲ್ಲಿ ತಲುಪಿದ್ದೀರಾ ಅವರಿಗೆ ಒಂದು ಮಾತಿನ ಖುಷಿ ಬಹಳ ಇದೆ. ಯಾವ ಖುಷಿ? ಬಾಪ್ದಾದಾ ನಾವು ಮಾತೆಯರನ್ನ ವಿಶೇಷವಾಗಿ ಕರೆದಿದ್ದಾರೆ ಎಂಬ ಖುಷಿ ಇದೆ. ಅಂದಾಗ ಮಾತೆಯರ ಜೊತೆ ವಿಶೇಷ ಪ್ರೀತಿ ಇದೆ ಅಲ್ವಾ? ನಶೆಯಿಂದ ಹೇಳುತ್ತಾರೆ ಬಾಪ್ದಾದಾ ನಮ್ಮನ್ನ ಕರೆದಿದ್ದಾರೆ ಎಂದು. ಬಾಬರೂರು ನಮ್ಮನ್ನ ಕರೆದಿದ್ದಾರೆ ಅಂದಾಗ ನಾವು ಯಾಕೆ ಬರುವುದಿಲ್ಲ?
ಬಾಬ್ದಾದರವರು ಸಹ ಎಲ್ಲರ ಆತ್ಮಿಕ ಸಂಭಾಷಣೆಯನ್ನ ಕೇಳುತ್ತಿರುತ್ತಾರೆ. ಇದು ಖುಷಿಯ ನಶೆಯನ್ನೂ ಸಹ ನೋಡುತ್ತಿರುತ್ತಾರೆ. ಮಾತೆಯರ ಖುಷಿಯ ನಶೆಯನ್ನು ಕೂಡ ಬಾಬಾ ನೋಡ್ತಿದ್ದಾರೆ. ಹಾಗೆ ನೋಡಿದ್ರೆ ಪಾಂಡವರು ಸಹ ಕಡಿಮೆ ಇಲ್ಲ. ಪಾಂಡವರಿಲ್ಲದೆ ವಿಶ್ವದ ಕಾರ್ಯದ ಸಮಾಪ್ತಿ ಆಗುವುದಿಲ್ಲ. ಆದರೆ ಇಂದು ವಿಶೇಷವಾಗಿ ಮಾತೆಯರನ್ನ ಪಾಂಡವರು ಸಹ ಮುಂದೆ ಇಟ್ಟಿದ್ದೀರಾ. ಬಾಪ್ದಾದಾ ಎಲ್ಲ ಮಕ್ಕಳಿಗೂ ಬಹಳ ಸಹಜ ಪುರುಷಾರ್ಥದ ವಿಧಿಯನ್ನ ತಿಳಿಸುತ್ತಿದ್ದಾರೆ. ಮಾತೆಯರಿಗೆ ಸಹಜ ಬೇಕು ಅಲ್ವಾ ಅಂದಾಗ ಬಾಪ್ದಾದಾ ಎಲ್ಲ ಮಾತೆಯರಿಗೆ, ಎಲ್ಲ ಮಕ್ಕಳಿಗೆ ಹೇಳುತ್ತಿದ್ದಾರೆ, ಎಲ್ಲದಕ್ಕಿಂತ ಸಹಜ ಪುರುಷಾರ್ಥದ ಸಾಧನವಾಗಿದೆ ಕೇವಲ ನಡೆಯುತ್ತಾ ತಿರುಗಾಡುತ್ತಾ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಪ್ರತಿಯೊಂದು ಆತ್ಮನಿಗೂ ಹೃದಯದಿಂದ ಶುಭ ಭಾವನೆಯ ಆಶೀರ್ವಾದಗಳನ್ನ ಕೊಡಿ ಮತ್ತು ಅನ್ಯರಿಂದಲೂ ಆಶೀರ್ವಾದಗಳನ್ನ ಪಡೆಯಿರಿ. ಬಲೆ ನಿಮಗೆ ಯಾರಾದರೂ ಕೊಡಲಿ ಕೊಡದಿರಲಿ, ಆಶೀರ್ವಾದಗಳೇ ಕೊಡಲಿ ಅಥವಾ ಶಾಪವೇ ಕೊಡಲಿ, ಆದರೆ ನೀವು ಆ ಶಾಪವನ್ನು ಕೂಡ ತಮ್ಮ ಶುಭ ಭಾವನೆಯ ಶಕ್ತಿಯಿಂದ ಆಶೀರ್ವಾದಗಳಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ತಮ್ಮ ಮೂಲಕ ಪ್ರತಿ ಆತ್ಮನಿಗೆ ಆಶೀರ್ವಾದದ ಅನುಭವವಾಗಬೇಕು. ಆ ಸಮಯದಲ್ಲಿ ಅನುಭವ ಮಾಡಿ ಯಾರು ಶಾಪ ಕೊಡುತ್ತಿದ್ದಾರೆ ಅವರು ಈ ಸಮಯದಲ್ಲಿ ಒಂದಲ್ಲ ಒಂದು ವಿಕಾರಕ್ಕೆ ವಶೀಭೂತರಾಗಿದ್ದಾರೆ. ವಶೀಭೂತ ಆತ್ಮನ ಪ್ರತಿ ಅಥವಾ ಪರವಶ ಆತ್ಮನ ಪ್ರತಿ ಎಂದಿಗೂ ಶಾಪ ಬರೋದಿಲ್ಲ ಅಲ್ವಾ? ಅಂದ್ರೆ ಆಶೀರ್ವಾದಕ್ಕೆ ವಿರುದ್ಧವಾಗಿ ಬದ್ದುವ ಶಾಪ ಬರೋದಿಲ್ಲ ಅಲ್ವಾ? ಅವರ ಪ್ರತಿಯಾಗಿ ಸದಾ ಸಹಯೋಗ ಕೊಡುವ ಆಶೀರ್ವಾದವೇ ಹೊರಬರತ್ತೆ. ಕೇವಲ ಒಂದು ಮಾತು ನೆನಪಿಟ್ಟುಕೊಳ್ಳಿ, ನಾವು ನಿರಂತರ ಒಂದೇ ಕಾರ್ಯವನ್ನ ಮಾಡಬೇಕು. ಸಂಕಲ್ಪದ ಮೂಲಕ, ಮಾತಿನ ಮೂಲಕ, ಕರ್ಮದ ಮೂಲಕ, ಸಂಬಂಧ ಸಂಪರ್ಕದ ಮೂಲಕ ಆಶೀರ್ವಾದ ಕೊಡಬೇಕು, ಆಶೀರ್ವಾದ ಪಡೆದುಕೊಳ್ಳಬೇಕು. ಒಂದು ವೇಳೆ ಯಾವುದೇ ಆತ್ಮನ ಪ್ರತಿ ಯಾವುದೇ ವ್ಯರ್ಥ ಸಂಕಲ್ಪ ಅಥವಾ ನಕಾರಾತ್ಮಕ ಸಂಕಲ್ಪ ಬಂದರೂ ಇದನ್ನ ನೆನಪಿಟ್ಟುಕೊಳ್ಳಿ, ನನ್ನ ಕರ್ತವ್ಯ ಏನು? ಆಶೀರ್ವಾದ ಕೊಡಬೇಕು, ಆಶೀರ್ವಾದ ತೆಗೆದುಕೊಳ್ಬೇಕು. ಹೇಗೆ ಎಲ್ಲಾದ್ರೂ ಬೆಂಕಿ ಬಿತ್ತು ಅಂತ ಹೇಳಿದ್ರೆ ಬೆಂಕಿಯನ್ನ ಆರಿಸುವವರಿರ್ತಾರೆ. ಅವರು ಬೆಂಕಿಯನ್ನ ನೋಡಿ ನೀರನ್ನ ಹಾಕುವಂತಹ, ಬೆಂಕಿ ಆರಿಸ್ಲಿಕ್ಕೋಸ್ಕರ ನೀರನ್ನ ಹಾಕುವಂತಹ ತನ್ನ ಕಾರ್ಯವನ್ನ ಮರೆಯುವುದಿಲ್ಲ. ಅವರಿಗೆ ಸದಾ ನೆನಪಿರತ್ತೆ, ನಾವು ನೀರನ್ನ ಹಾಕುವವರಾಗಿದ್ದೇವೆ, ಬೆಂಕಿ ಹಾರಿಸುವವರಾಗಿದ್ದೇವೆ. ಹಾಗೆಯೇ ಒಂದು ವೇಳೆ ಯಾರಾದರೂ ಯಾವುದೇ ವಿಕಾರದ ಬೆಂಕಿಗೆ ವಶವಾಗಿ ಅಂತಹ ಯಾವುದೇ ಕಾರ್ಯ ಮಾಡ್ತಾರೆ, ನಿಮ್ಗಿಷ್ಟ ಆಗೋದಿಲ್ಲ, ಆಗ ತಾವು ತಮ್ಮ ಕರ್ತವ್ಯವನ್ನ ನೆನಪಿಟ್ಟುಕೊಳ್ಳಿ, ನನ್ನ ಕರ್ತವ್ಯವಾಗಿದೆ ಯಾವುದೇ ಪ್ರಕಾರದ ಬೆಂಕಿಯನ್ನ ಶೀತಲ ಮಾಡುವುದು, ಆರಿಸುವುದು, ಆಶೀರ್ವಾದ ಕೊಡುವುದು, ಶುಭ ಭಾವನೆಯ ಸಹಯೋಗವನ್ನ ಕೊಡುವುದು. ಒಂದು ಅಕ್ಷರ ನೆನಪಿಟ್ಟುಕೊಳ್ಳಿ ಅಷ್ಟೇ. ಮಾತೆಯರಿಗೆ ಸಹಜವಾಗಿ ಒಂದು ಶಬ್ದ ನೆನಪಿಟ್ಕೊಳ್ಬೇಕು. ಮಾತೆಯರೆಲ್ಲ ಆಶೀರ್ವಾದ ಕೊಡಬೇಕು, ಆಶೀರ್ವಾದ ಪಡ್ಕೊಳ್ಬೇಕು. ಮಾತೆಯರು ಇದನ್ನ ಮಾಡಬಹುದಾ? ಬಾಬಾ ಕೇಳ್ತಾರೆ, ಈ ಕಾರ್ಯ ಮಾಡಬಹುದಾ? ಎಲ್ಲಾ ಮಾತೆಯರು ಕೈ ಎತ್ತುತ್ತಾ ಇದ್ದಾರೆ, ಹಾ ಬಾಬಾ ಮಾಡ್ತೀವಿ ಎಂದು. ಮಾಡ್ಲಿಕ್ಕಾಗತ್ತಾ ಅಥವಾ ಮಾಡ್ಲೇಬೇಕಾ? ಪಾಂಡವರು ಮಾಡ್ಲಿಕ್ಕಾಗತ್ತಾ? ಅಣ್ಣಂದಿರು ಮಾಡ್ತೀರಾ? ಆಶೀರ್ವಾದ ಕೊಡೋದು, ಆಶೀರ್ವಾದ ತೆಗೆದುಕೊಳ್ಳೋದು, ಈ ಕಾರ್ಯ ಮಾಡ್ತೀರಾ? ಪಾಂಡವರು ಹೇಳ್ತಾ ಇದ್ದಾರೆ, ಮಾಡ್ಲೇಬೇಕು ಬಾಬಾ, ಮಾಡ್ತೀವಿ ಎಂದು. ಗಾಯನವೂ ಇದೆ. ಪಾಂಡವರು ಅಂದ್ರೆ ಅರ್ಥ ಸದಾ ವಿಜಯಿಗಳು ಮತ್ತು ಶಕ್ತಿಯರು ಸದಾ ವಿಶ್ವ ಕಲ್ಯಾಣಕಾರಿ ಹೆಸರಿನಿಂದ ಪ್ರಸಿದ್ಧವಾಗಿದ್ದಾರೆ. ಬಾಬ್ದಾದರವರಿಗೆ ನಾಲ್ಕು ಕಡೆಯ ಮಕ್ಕಳ ಜೊತೆ ಇಲ್ಲಿಯವರೆಗೆ ಒಂದು ಆಸೆ ಇದೆ. ಹೇಳೋದ ಯಾವ ಆಸೆ ಇದೆ ಎಂದು ತಿಳ್ಕೊಂಡಿದ್ದೀರಾ? ಟೀಚರ್ಸು ತಿಳ್ಕೊಂಡಿದ್ದೀರಾ ಅಲ್ವಾ? ಎಲ್ಲ ಮಕ್ಕಳು ಯಥಾಶಕ್ತಿ ಪುರುಷಾರ್ಥವಂತೂ ಮಾಡ್ತಿದ್ದೀರಾ. ಬಾಪ್ದಾದ ಪುರುಷಾರ್ಥವನ್ನ ನೋಡಿ ಮುಗುಳ್ನಗ್ತಾ ಇದ್ದಾರೆ. ಆದ್ರೆ ಒಂದು ಆಸೆ ಇದಾಗಿದೆ, ಪುರುಷಾರ್ಥದಲ್ಲಿ ಈಗ ತೀವ್ರ ಗತಿ ಬೇಕಾಗಿದೆ. ಪುರುಷಾರ್ಥ ಮಾಡ್ತಿದ್ದೀರಾ, ಆದ್ರೆ ಈಗ ತೀವ್ರ ಗತಿ ಬೇಕಾಗಿದೆ. ಇದರ ವಿಧಿಯಾಗಿದೆ ಕಾರಣ ಎಂಬ ಶಬ್ದವನ್ನ ಸಮಾಪ್ತಿ ಮಾಡಿ ನಿವಾರಣಾ ಸ್ವರೂಪರು ಸದಾ ಆಗಿ. ಕಾರಣ ಎಂಬ ಶಬ್ದ ಸಮಾಪ್ತಿಯಾಗಬೇಕು, ನಿವಾರಣಾ ಸ್ವರೂಪರು ಆಗ್ಬಿಡ್ಬೇಕು ಸದಾ. ಕಾರಣವಂತೂ ಸಮಯ ಅನುಸಾರವಾಗಿ ಆಗ್ತಾನೇ ಇರುತ್ತೆ, ಮುಂದೆನೂ ಕಾರಣ ಬರ್ತಿರತ್ತೆ. ಆದ್ರೆ ತಾವೆಲ್ಲರೂ ನಿವಾರಣಾ ಸ್ವರೂಪರಾಗಿರಿ. ಏಕೆಂದರೆ ತಾವೆಲ್ಲ ಮಕ್ಕಳು ವಿಶ್ವದ ನಿವಾರಣೆ ಮಾಡಿ ಎಲ್ಲರನ್ನ, ಮೆಜಾರಿಟಿ ಆತ್ಮರನ್ನ ನಿರ್ವಾಣ ಧಾಮದಲ್ಲಿ, ಪರಮಧಾಮದಲ್ಲಿ ಕಳಿಸ್ಬೇಕು. ಅಂದಾಗ ಯಾವಾಗ ಸ್ವಯಂವನ್ನ ನಿವಾರಣಾ ಸ್ವರೂಪರನ್ನಾಗಿ ಮಾಡ್ಕೊಳ್ತೀರಾ, ಆಗ ವಿಶ್ವದ ಆತ್ಮರಿಗೆ ನಿಮ್ಮ ನಿವಾರಣಾ ಸ್ವರೂಪದ ಮೂಲಕ ಎಲ್ಲ ಸಮಸ್ಯೆಗಳ ನಿವಾರಣೆ ಮಾಡಿ ನಿರ್ವಾಣ ಧಾಮದಲ್ಲಿ ಕಳಿಸಬಹುದು. ಈಗ ವಿಶ್ವದ ಆತ್ಮಗಳು ಮುಕ್ತಿಯನ್ನ ಬಯಸ್ತಾ ಇದ್ದಾರೆ ಅಂದಾಗ ತಂದೆಯ ಮೂಲಕ ಮುಕ್ತಿಯ ಆಸ್ತಿಯನ್ನ ಕೊಡಿಸ್ಲಿಕ್ಕೆ ನೀವು ನಿಮಿತ್ತರಾಗಿದ್ದೀರಾ. ಅಂದಾಗ ನಿಮಿತ್ತ ಆತ್ಮರು ಮೊದಲು ಸ್ವಯಂವನ್ನ ಭಿನ್ನ ಭಿನ್ನ ಸಮಸ್ಯೆಗಳ ನಿಮ್ಮ ಕಾರಣಗಳನ್ನ ನಿವಾರಣೆ ಮಾಡಿ ಮುಕ್ತರನ್ನಾಗಿ ಮಾಡಿಕೊಂಡಾಗ ವಿಶ್ವಕ್ಕೆ ಮುಕ್ತಿಯ ಆಸ್ತಿಯನ್ನ ತಾವು ಕೊಡಿಸಬಹುದು. ಅಂದಾಗ ಮುಕ್ತರಾಗಿದ್ದೀರಾ?
ಯಾವುದೇ ಪ್ರಕಾರದ ಸಮಸ್ಯೆಯ ಕಾರಣ ಮುಂದೆ ಬರಬಾರ್ದು. ಈ ಕಾರಣ ಇದೆ, ಆ ಕಾರಣದಿಂದಾಗಿ ಹೀಗಾಯ್ತು, ಈ ಕಾರಣದಿಂದಾಗಿ ಹೀಗಾಯ್ತು. ಯಾವಾಗ ಯಾವುದೇ ಕಾರಣ ಸನ್ಮುಖದಲ್ಲಿ ಬರುತ್ತೆ, ಆಗ ಕಾರಣವನ್ನ ಒಂದು ಸೆಕೆಂಡಿನಲ್ಲಿ ನಿವಾರಣೆ ಮಾಡುವುದನ್ನ ಯೋಚಿಸಿ. ಈ ರೀತಿ ಯೋಚಿಸಿ. ಯಾವಾಗ ವಿಶ್ವದ ನಿವಾರಣೆ ಮಾಡುವಂತಹವರಾಗಿದ್ದೀವಿ ಅಂದಾಗ ಏನು ಸ್ವಯಂನ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನ ಸ್ವಯಂ ನಿವಾರಣೆ ಮಾಡ್ಲಿಕ್ಕಾಗೋದಿಲ್ವಾ? ಮಾಡ್ಲಿಕ್ಕಾಗಲ್ವಾ? ಈಗಂತೂ ಆತ್ಮಗಳ ಲೈನು ನಿಮ್ಮ ಸನ್ಮುಖದಲ್ಲಿ ಬರುತ್ತೆ. ಏ ಮುಕ್ತಿದಾತರೇ ಮುಕ್ತಿಯನ್ನ ಕೊಡಿ ಎಂದು. ಏಕೆಂದರೆ ಮುಕ್ತಿದಾತನ ಡೈರೆಕ್ಟ್ ಮಕ್ಕಳು ತಾವಾಗಿದ್ದೀರಾ, ಅಧಿಕಾರಿ ಮಕ್ಕಳಾಗಿದ್ದೀರಾ, ಮಾಸ್ಟರ್ ಮುಕ್ತಿದಾತರಾಗಿದ್ದೀರಾ ಅಲ್ವಾ? ಆದರೆ ಯಾರೆಲ್ಲ ಲೈನಲ್ಲಿ ನಿಂತಿದ್ದಾರೆ, ಆ ಲೈನ್ ಮುಂದೆ ತಾವು ಮಾಸ್ಟರ್ ಮುಕ್ತಿದಾತರ ಕಡೆಯಿಂದ ಒಂದು ಅಡಚಣೆಯ ತಡೆಯ ಬಾಗಿಲು ಬಂದಾಗಿದೆ. ಲೈನ್ ತಯಾರಾಗಿದೆ, ಕ್ಯೂ ರೆಡಿ ಇದೆ. ಆದ್ರೆ ಯಾವ ಬಾಗಿಲು ಬಂದಿದೆ? ಪುರುಷಾರ್ಥದಲ್ಲಿ ಬಲಹೀನ ಪುರುಷಾರ್ಥ, ಒಂದು ಶಬ್ದದ ಬಾಗಿಲಿದೆ, ಅದಾಗಿದೆ ಏಕೆ ಪ್ರಶ್ನೆ ಚಿಹ್ನೆ. ಯಾಕೆ? ಈ ಏಕೆ ಎಂಬ ಶಬ್ದ ಈಗ ಈ ಲೈನ್ ಅನ್ನ ಎದುರುಗಡೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ಮುಕ್ತಿ ಬೇಡ್ಕೊಂಡೆಲ್ಲರೂ ಬರ್ತಿದಾರಲ್ವ, ಅವ್ರ ಮುಂದೆ ಏಕೆ ಎಂಬ ಶಬ್ದದ ಕ್ವಶನ್ ಇದೆ. ಏಕೆ ಇದನ್ನು ಸಮಾಪ್ತಿ ಮಾಡಬಹುದು. ಟೀಚರ್ಸ್ ಮಾಡಬಹುದಾ? ಅಣ್ಣಂದಿರು ಮಾಡಬಹುದಾ? ಎಲ್ಲರೂ ಕೈ ಎತ್ತುತ್ತಾ ಇದ್ದೀರಾ ಅಥವಾ ಕೆಲವರು ಕೆಲವರು ಇದ್ದೀರಾ? ಆಗತ್ತೆ ಇಲ್ಲ ಅಂತ ಯೋಚನೆ ಮಾಡುವಂತಹವರು. ಫಾರಿನರ್ಸ್ ರೆಡಿ ಇದ್ದೀರಾ ಅಲ್ವಾ? ಹಾ ಅಥವಾ ನಾ ಆಗತ್ತಾ ಅಥವಾ ಇಲ್ವಾ? ಒಂದ್ ವೇಳೆ ಹಾ ಅಂತ ಸೀದಾ ಹಾ ಅಂತ ಹೇಳೋದಾದ್ರೆ ಸೀದಾ ಕೈ ಎತ್ತಿ. ಕೆಲವ್ರು ಕೆಲವ್ರು ಈ ರೀತಿ ಮಾಡ್ತಿದ್ದಾರೆ. ಈಗ ಯಾವುದೇ ಸೇವಾ ಕೇಂದ್ರದಲ್ಲಿ ಸಮಸ್ಯೆಯ ಹೆಸರು ಗುರುತು ಇರಬಾರ್ದು. ಸಾಧ್ಯನಾ ರೀತಿ ಮಾಡಬಹುದಾ? ಪ್ರತಿಯೊಬ್ಬರು ತಿಳಿದುಕೊಳ್ಳಿ, ನಾನು ಆ ರೀತಿ ತಯಾರಾಗಬೇಕು, ನಾನ್ ಮಾಡ್ಬೇಕು. ಟೀಚರ್ಸ್ ತಿಳ್ಕೊಳ್ಳಿ, ನಾನ್ ಮಾಡ್ಬೇಕು. ಸ್ಟೂಡೆಂಟ್ಸು ತಿಳ್ಕೊಳ್ಳಿ, ನಾನ್ ಮಾಡ್ಬೇಕು. ಸಮಸ್ಯೆಯನ್ನ ಸಮಾಧಾನ ಮಾಡ್ಬೇಕು. ಯಾವುದೇ ಪ್ರಶ್ನೆ ಇರಬಾರ್ದು. ಪ್ರವೃತ್ತಿಯಲ್ಲಿರುವವರು ತಿಳ್ಕೊಳ್ಳಿ, ನಾನ್ ಮಾಡ್ಬೇಕು. ಮಧುಬನದವರು ತಿಳ್ಕೊಳ್ಳಿ, ನಾನ್ ಆ ರೀತಿ ಮಾಡ್ಬೇಕು. ಆಗತ್ತ? ಸಮಸ್ಯೆ ಎಂಬ ಶಬ್ದ ಸಮಾಪ್ತಿ ಆಗತ್ತ? ಕಾರಣ ಸಮಾಪ್ತಿ ಆಗ್ಬೇಕು, ನಿವಾರಣೆ ಆಗ್ಬಿಡ್ಬೇಕು. ಆಗತ್ತ? ಯಾಕಾಗೋದಿಲ್ಲ? ಬಾಬಾ ಕೇಳ್ತಾ ಇದ್ದಾರೆ, ಏನ್ ಮಾಡ್ಲಿಕ್ಕಾಗೋದಿಲ್ಲ? ಯಾವಾಗ ಮೊಟ್ಟ ಮೊದಲು ಸ್ಥಾಪನೆಯ ಸಮಯದಲ್ಲಿ ಬರುವಂತಹ ಎಲ್ಲಾ ಮಕ್ಕಳು ಯಾವ ಪ್ರಾಮಿಸ್ ಮಾಡಿದ್ರು ಮತ್ತೆ ಮಾಡಿ ತೋರ್ಸಿದ್ರು, ಆ ಸಂಭವವನ್ನ ಸಂಭವ ಮಾಡಿ ತೋರ್ಸಿದ್ರಲ್ವಾ? ಅಂದಾಗ ಈಗ ಎಷ್ಟು ವರ್ಷ ಕಳೆದೋಯ್ತು? ಸ್ಥಾಪನೆಯಾಗಿ ಎಷ್ಟು ವರ್ಷ ಆಯ್ತು? ಯಾವಾಗ ಬಾಬರವ್ರು ಬಂದಿದ್ರು 2001ರಲ್ಲಿ 65 ವರ್ಷ ಆಗಿತ್ತು.
ಈಗ 88 ವರ್ಷ ಆಗಿದೆ ಅಲ್ವಾ? ಇಷ್ಟೊಂದು ವರ್ಷಗಳಲ್ಲಿ ಅಸಂಭವದಿಂದ ಸಂಭವ ಮಾಡ್ಲಿಕ್ಕಾಗಲ್ವಾ? ಆಗತ್ತಾ? ಮುಖ್ಯವಾಗಿ ಟೀಚರ್ಸ್ ಕೈ ಮೇಲ್ ಮಾಡಿ, ಪಂಜಾಬ್ನವರು ಕೈ ಎತ್ತುತ್ತಾ ಇಲ್ಲ. ಸಂಶಯ ಇದೆಯೇನು? ಸ್ವಲ್ಪ ಯೋಚಿಸ್ತಿದ್ದೀರಾ? ಯೋಚಿಸ್ಬೇಡಿ, ಮಾಡ್ಲೇಬೇಕು. ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬೇಡಿ. ಪ್ರತಿಯೊಬ್ಬರು ತಮ್ಮ ಬಗ್ಗೆ ತಾವು ಯೋಚನೆ ಮಾಡಿ. ತಮ್ಮ ಬಗ್ಗೆ ತಾವಂತೂ ಯೋಚಿಸಬಹುದಲ್ವಾ? ಬೇರೆಯವರನ್ನ ಬಿಟ್ಬಿಡಿ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ತಮಗೋಸ್ಕರ ಧೈರ್ಯ ಇಟ್ಕೊಳ್ಳಿ. ಆಗತ್ತಾ ಅಥವಾ ಆಗಲ್ವಾ? ಫಾರಿನರ್ಸ್ ಧೈರ್ಯ ಇಡಬಹುದಾ? ಕೈ ಎತ್ತದ್ರೆಲ್ಲರೂ. ಬಾಬಾ ಹೇಳ್ತಾರೆ ಶುಭಾಶಯಗಳು, ಒಳ್ಳೆಯದು. ಈಗ ಯಾರು ತಿಳ್ಕೊಳ್ತೀರಾ ಅವರು ಹೃದಯದಿಂದ ಕೈ ಎತ್ತಿ, ತೋರಿಸ್ಲಿಕ್ಕೋಸ್ಕರ ಅಲ್ಲ, ಈ ರೀತಿ ಅಲ್ಲ, ಎಲ್ಲಾರು ಎತ್ತುತ್ತಿದ್ದಾರೆ ಕೈ ಅದಕ್ಕೆ ನಾನು ಕೈ ಎತ್ತಬೇಕು ಅಲ್ಲ. ಒಂದ್ ವೇಳೆ ಹೃದಯದಿಂದ ದೃಢ ಸಂಕಲ್ಪವನ್ನ ಮಾಡಿದ್ದೇ ಆದರೆ ಕಾರಣವನ್ನ ಸಮಾಪ್ತಿ ಮಾಡಿ ನಿವಾರಣಾ ಸ್ವರೂಪ ಆಗ್ಲೇಬೇಕು. ಏನೇ ಆಗಲಿ ಸಹನೆಯೇ ಮಾಡ್ಕೊಳ್ಬೇಕಾಗಿ ಬರಬಹುದು, ಮಾಯೆಯನ್ನ ಎದುರಿಸ್ಬೇಕಾಗಿ ಬರಬಹುದು, ಅನ್ಯರ ಸಂಬಂಧ ಸಂಪರ್ಕದಲ್ಲಿ ಸಹನೆ ಮಾಡ್ಕೊಳ್ಬೇಕಾಗಿ ಬರಬಹುದು. ಆದ್ರೆ ನಾನು ಸಮಸ್ಯಾ ಸ್ವರೂಪ ಆಗೋದಿಲ್ಲ. ಸಾಧ್ಯ ಆಗತ್ತಾ ಈ ದೃಢ ಸಂಕಲ್ಪವನ್ನ ಮಾಡ್ಲಿಕ್ಕಾಗತ್ತಾ ಹೃದಯದಿಂದ? ಒಂದ್ ವೇಳೆ ದೃಢ ನಿಶ್ಚಯ ಇದ್ದಿದ್ದೇ ಆದರೆ ಹಿಂದೆಯಿಂದ ಹಿಡಿದು ಮುಂದೆಯವರೆಗೆ ಎಲ್ಲರೂ ಕೈ ಮೇಲ್ ಮಾಡಿ. ಬಾಪ್ದಾದ ಎಲ್ಲರಿಂದ ಕೈ ಎತ್ತಿಸಿದ್ರು, ಮತ್ತೆ ಸ್ಫೂರ್ತಿ ದೃಶ್ಯ ಟಿವಿಯಲ್ಲಿ ನೋಡಿದ್ರು. ಒಳ್ಳೆಯದಲ್ವಾ? ಎಕ್ಸರ್ಸೈಸ್ ಆಗ್ಬಿಡ್ತು. ಕೈ ಇದಕ್ಕೋಸ್ಕರ ಎತ್ತಿಸ್ಲಾಗತ್ತೆ. ಹೇಗೆ ಈಗ ಅನ್ಯರನ್ನ ನೋಡಿ ಕೈ ಎತ್ತುವುದರಲ್ಲಿ ಉಮಂಗ ಬರುತ್ತೆ ಕೆಲವರಿಗೆ, ಬೇರೆಯವ್ರು ಎತ್ತುತ್ತಿದ್ದಾರೆ ಅದಕ್ಕೆ ನಾವ್ ಎತ್ತಬೇಕು ಅಂದ್ಬಿಟ್ಟು. ಹಾಗೇನೆ ಯಾವಾಗ ಯಾವುದೇ ಸಮಸ್ಯೆ ಬರುತ್ತೆ ಆಗ ಸನ್ಮುಖದಲ್ಲಿ ಬಾಪ್ದಾದರವರನ್ನ ನೋಡಿ ಹೃದಯದಿಂದ ಹೇಳಿ ಬಾಬಾ ಎಂದು, ಬಾಬಾ ಹಾಜಿರಾಗ್ಬಿಡ್ತಾರೆ. ಸಮಸ್ಯೆ ಸಮಾಪ್ತಿ ಆಗ್ಬಿಡತ್ತೆ, ಸಮಸ್ಯೆ ಸನ್ಮುಖದಿಂದ ದೂರ ಆಗ್ಬಿಡತ್ತೆ, ಮತ್ತೆ ಬಾಪ್ದಾದ ಸನ್ಮುಖದಲ್ಲಿ ಹಾಜಿರಾಗ್ಬಿಡ್ತಾರೆ. ಮಾಸ್ಟರ್ ಸರ್ವಶಕ್ತಿವಂತರು, ತಮ್ಮ ಈ ಬಿರುದನ್ನ ಪ್ರತಿ ಸಮಯ ನೆನಪಿಟ್ಟುಕೊಳ್ಳಿ. ಇಲ್ಲವೆಂದರೆ ಬಾಪ್ದಾದ ಈಗ ನೆನಪು ಪ್ರೀತಿಯಲ್ಲಿ ಮಾಸ್ಟರ್ ಸರ್ವಶಕ್ತಿವಂತ ಎಂದು ಹೇಳದೆ ಸರ್ವಶಕ್ತಿವಂತ ಎಂದು ಹೇಳುವುದೇ ಶಕ್ತಿವಂತ ಮಕ್ಕಳಿಗೆ ನೆನಪು ಪ್ರೀತಿ ಇಷ್ಟ ಆಗತ್ತಾ? ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೀರಾ? ಮಾಸ್ಟರ್ ಸರ್ವಶಕ್ತಿವಂತರು ಅಂದಾಗ ಏನ್ ಮಾಡ್ಲಿಕ್ಕಾಗಲ್ಲ ಹೇಳಿ? ಕೇವಲ ತಮ್ಮ ಟೈಟಿಲ್, ಬಿರುದು ಮತ್ತೆ ಕರ್ತವ್ಯವನ್ನ ನೆನಪಿಟ್ಕೊಳ್ಳಿ. ಟೈಟಿಲ್ ಆಗಿದೆ ಮಾಸ್ಟರ್ ಸರ್ವಶಕ್ತಿವಂತ ಮತ್ತು ಕರ್ತವ್ಯವಾಗಿದೆ ವಿಶ್ವ ಕಲ್ಯಾಣಕಾರಿ. ಅಂದಾಗ ಸದಾ ತಮ್ಮ ಟೈಟಿಲ್, ಬಿರುದು ಮತ್ತು ಕರ್ತವ್ಯ ನೆನಪಿಟ್ಟುಕೊಳ್ಳುವುದರಿಂದ ಶಕ್ತಿಗಳು ಇಮರ್ಜ್ ಆಗತ್ತೆ. ಮಾಸ್ಟರ್ ಆಗಿರಿ, ಶಕ್ತಿಗಳಿಗೂ ಕೂಡ ಮಾಸ್ಟರ್ ಆಗಿರಿ. ಆರ್ಡರ್ ಮಾಡಿ, ಪ್ರತಿ ಶಕ್ತಿಯನ್ನ ಸಮಯಕ್ಕೆ ಆರ್ಡರ್ ಮಾಡಿ.
ಹೇಗೆ ಶಕ್ತಿಗಳು ಧಾರಣೆ ಮಾಡ್ಕೊಳ್ತೀರಾ ಅಲ್ವಾ? ಇರೋದು ಕೂಡ ಕೇವಲ ಕಡಿಮೆ ಏನಿದೆ ಅಂದ್ರೆ ಸಮಯಕ್ಕೆ ಯೂಸ್ ಆಗೋದಿಲ್ಲ. ಶಕ್ತಿಗಳಿವೆ, ಧಾರಣೆಯೂ ಇದೆ, ಆದ್ರೆ ಸಮಯಕ್ಕೆ ಉಪಯೋಗದಲ್ಲಿ ತರ್ತಾ ಇಲ್ಲ. ಸಮಯ ಕಳೆದ ನಂತರ ನೆನಪಾಗತ್ತೆ. ಆ ರೀತಿ ಮಾಡಿದೀರಾ ಅಂದ್ರೆ ಬಹಳ ಒಳ್ಳೆಯದೇ. ಸಮಯಕ್ಕೆ ಉಪಯೋಗದಲ್ಲಿ ಬರ್ಬೇಕು. ಸಮಯ ಕಳೆದ ನಂತರ ನೆನಪಾಯ್ತು ಅಂದ್ರೆ ಯೂಸ್ ಇಲ್ಲ. ಈಗ ಅಭ್ಯಾಸ ಮಾಡಿ, ಏನೆಲ್ಲ ಶಕ್ತಿಗಳು ಇದೆ, ಸಮಾವೇಶವಾಗಿದೆ, ಅದನ್ನ ಸಮಯಕ್ಕೆ ಉಪಯೋಗಿಸಬೇಕು. ಹೇಗೆ ಈ ಕರ್ಮೇಂದ್ರಿಯಗಳನ್ನ ಆರ್ಡರ್ ಅನುಸಾರವಾಗಿ ನಡೆಸ್ತೀರಾ ಅಲ್ವಾ? ಕೈ ಕಾಲನ್ನ ತಿರುಗಿಸ್ತೀರಾ ಅಲ್ವಾ? ಆಡಿಸ್ತೀರಾ ಅಲ್ವಾ? ಹಾಗೆ ಪ್ರತಿ ಶಕ್ತಿಯನ್ನ ಆರ್ಡರ್ ಪ್ರಮಾಣ ನಡೆಸಿರಿ, ಕಾರ್ಯದಲ್ಲಿ ತೊಡಗಿಸಿರಿ. ಸಮಾವೇಶ ಮಾಡ್ಕೊಂಡು ಇಟ್ಕೊಳ್ತೀರಾ, ಕಾರ್ಯದಲ್ಲಿ ಕಡಿಮೆ ತೊಡಗಿಸ್ತೀರಾ. ಸಮಯಕ್ಕೆ ಕಾರ್ಯದಲ್ಲಿ ತೊಡಗಿಸುವುದರಿಂದ ಶಕ್ತಿಗಳು ತಮ್ಮ ಕಾರ್ಯವನ್ನ ಅವಶ್ಯವಾಗಿ ಮಾಡತ್ತೆ. ಮತ್ತೆ ಖುಷಿಯಾಗಿ ಇರಿ. ಕೆಲವು ಕೆಲವು ಸಲ ಕೆಲವು ಮಕ್ಕಳ ಮುಖ ವಿಚಾರದಲ್ಲಿ, ಯಾವುದೋ ಚಿಂತೆಯಲ್ಲಿ, ಯೋಚನೆಯಲ್ಲಿ ತೊಡಗಿರುವ ಹಾಗೆ ಇರತ್ತೆ. ಸ್ವಲ್ಪ ಜಾಸ್ತಿ ಗಂಭೀರವಾಗಿ ಕಾಣಿಸ್ತಾರೆ. ಖುಷಿಯಾಗಿ ಇರಿ, ಡ್ಯಾನ್ಸ್ ಮಾಡಿ, ಹಾಡಾಡಿ. ನಿಮ್ಮ ಬ್ರಾಹ್ಮಣ ಜೀವನ ಇರುವುದೇ ಖುಷಿಯಲ್ಲಿ ನೃತ್ಯ ಮಾಡಲು. ತಮ್ಮ ಭಾಗ್ಯ ಮತ್ತು ಭಗವಂತನ ಹಾಡನ್ನ ಹಾಡ್ತಾ ಇರಿ, ಅದು ನಿಮ್ಮ ಜೀವನದಲ್ಲಿ ಶೋಭಿಸುತ್ತೆ. ಅಂದ್ರೆ ಈ ಬ್ರಾಹ್ಮಣ ಜೀವನ ಇರುವುದೇ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ಲಿಕ್ಕೆ ಮತ್ತು ತಮ್ಮ ಭಾಗ್ಯ ಮತ್ತು ಭಗವಂತನ ಹಾಡನ್ನ ಹಾಡ್ಲಿಕ್ಕೆ. ಅಂದಾಗ ನೃತ್ಯ ಮಾಡುವಂಥವ್ರು, ಹಾಡಾಡುವಂಥವ್ರು ಏನಾದ್ರೂ ಗಂಭೀರವಾಗಿದ್ದು ಡ್ಯಾನ್ಸ್ ಮಾಡಿದ್ರು, ಹಾಡಾಡಿದ್ರು ಅಂದ್ರೆ ಹೇಳ್ತಾರಲ್ವಾ, ಇವ್ರಿಗೆ ಸರಿಯಾಗಿ ಹಾಡಾಡ್ಲಿಕ್ ಬರಲ್ಲ, ಇವ್ರಿಗೆ ಡ್ಯಾನ್ಸ್ ಮಾಡ್ಲಿಕ್ ಬರಲ್ಲ ಅಂತ ಹೇಳ್ತಾರೆ. ಗಂಭೀರತೆ ಒಳ್ಳೆಯದು, ಆದ್ರೆ ಟೂ ಮಚ್ ಗಂಭೀರತೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಯೋಚನೆ ವಿಚಾರದ್ದು ಅನ್ಸುತ್ತೆ. ಜಾಸ್ತಿ ಗಂಭೀರವಾಗಿದ್ರೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಬಾಬ್ದಾದರವರು ಈಗ ಕೇಳಿದ್ರು, ದೆಹಲಿಯಲ್ಲಿ ಉದ್ಘಾಟನೆ ಆಗ್ತಾ ಇದೆ. 9 ಡಿಸೆಂಬರ್ 2001ಕ್ಕೆ ದೆಹಲಿ ಗುಡ್ಗಾಂವ್ನಲ್ಲಿ ಓಂ ಶಾಂತಿ ರಿಟ್ರೀಟ್ ಸೆಂಟರ್ನ ಉದ್ಘಾಟನೆ ಇತ್ತು. ಬಾಬಾ ಹೇಳ್ತಾರೆ, ಆದ್ರೆ ಬಾಪ್ದಾದ ಈಗ ಯಾವ ಉದ್ಘಾಟನೆ ನೋಡ್ಲಿಕ್ಕೆ ಬಯಸ್ತಾರೆ ಆ ಡೇಟನ್ನು ಸಹ ಫಿಕ್ಸ್ ಮಾಡಿ. ಈಗ ಚಿಕ್ಕ ದೊಡ್ಡ ಉದ್ಘಾಟನೆ ಅಂತೂ ಆಗ್ಬಿಡತ್ತೆ, ಆದ್ರೆ ಬಾಬ್ದಾದರವರು ಉದ್ಘಾಟನೆಯನ್ನ ಯಾವ ಉದ್ಘಾಟನೆ ಬಯಸ್ತಿದ್ದಾರೆ ಅಂದ್ರೆ, ಎಲ್ಲರೂ ವಿಶ್ವದ ವೇದಿಕೆಯ ಮೇಲೆ ತಂದೆಯ ಸಮಾನ ಸಾಕ್ಷಾತ್ ಫರಿಷ್ಠೆಗಳು ಸನ್ಮುಖದಲ್ಲಿ ಬರಬೇಕು, ಪರದೆ ಓಪನ್ ಆಗ್ಬೇಕು. ಇದನ್ನ ಬಾಬಾ ಬಯಸ್ತಾರೆ. ಇಂತಹ ಉದ್ಘಾಟನೆ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗತ್ತೆ ಅಲ್ವಾ?
ಆತ್ಮೀಯತೆಯಲ್ಲಿಯೂ ಕೂಡ ಎಲ್ಲರೂ ಹೇಳ್ತಿರ್ತಾರೆ, ಬಾಬ್ರೂರು ಕೇಳ್ತಾನೂ ಇರ್ತಾರೆ ಅಷ್ಟೇ. ಈಗ ಎಲ್ಲರಿಗೂ ಇದೇ ಇಚ್ಛೆ ಇದೆ, ಬಾಬ್ರೂರನ್ನ ಪ್ರತ್ಯಕ್ಷ ಮಾಡ್ಬೇಕು ಅಂತ. ಮತ್ತೆ ಬಾಬ್ರೂರಿಗೆ ಇಚ್ಛೆ ಇದೆ, ಮೊದಲು ಮಕ್ಕಳು ಪ್ರತ್ಯಕ್ಷ ಆಗ್ಬೇಕು, ತಂದೆ ಮಕ್ಕಳ ಜೊತೆಯಲ್ಲಿ ಪ್ರತ್ಯಕ್ಷ ಆಗ್ಬೇಕು, ಒಂಟಿಯಾಗಿ ಅಲ್ಲ. ಬಾಪ್ದಾದ ಆ ಉದ್ಘಾಟನೆಯನ್ನ ನೋಡ್ಲಿಕ್ಕೆ ಬಯಸ್ತಾರೆ. ಉಮಂಗವೂ ಚೆನ್ನಾಗಿದೆ. ಯಾವಾಗ ಆತ್ಮೀಕ ಸಂಭಾಷಣೆ ಮಾಡ್ತೀರಾ ಆಗ ಆತ್ಮೀಯತೆಯ ರೂಹರಿಹಾನ್ ಮಾಡ್ತಾ ಇರುವಾಗ ಸಂಭಾಷಣೆಯ ಸಮಯದಲ್ಲಿ ಎಲ್ಲರ ಉಮಂಗ ತುಂಬಾ ಚೆನ್ನಾಗಿರತ್ತೆ. ಆದ್ರೆ ಯಾವಾಗ ಕರ್ಮಯೋಗಿಗಳಾಗ್ತೀರಾ ಆಗ ಸ್ವಲ್ಪ ವ್ಯತ್ಯಾಸ ಆಗ್ಬಿಡತ್ತೆ. ಮಾತೆಯರೇನ್ ಮಾಡ್ತೀರಾ, ದೊಡ್ಡ ಜುಂಡಿದೆ, ಗ್ರೂಪ್ ಇದೆ ಮಾತೆಯರದು. ಮತ್ತೆ ಮಾತೆಯರನ್ನ ನೋಡಿ ಬಾಬ್ರವ್ರಿಗೆ ಬಹಳ ಖುಷಿ ಆಗತ್ತೆ. ಯಾರೂ ಸಹ ಮಾತೆಯರನ್ನ ಅಷ್ಟು ಮುಂದೆ ತರ್ಲಿಲ್ಲ, ಆದ್ರೆ ಬಾಪ್ದಾದ ಮಾತೆಯರನ್ನ ಮುಂದುವರಿಯೋದನ್ನ ನೋಡಿ ಖುಷಿ ಪಡ್ತಾರೆ. ಮಾತೆಯರು ಮುಂದುವರಿತಾ ಇರೋದನ್ನ ನೋಡಿ ಖುಷಿ ಪಡ್ತಾರೆ. ಮಾತೆಯರಿಗೆ ವಿಶೇಷವಾಗಿ ಇದೇ ಸಂಕಲ್ಪ ಇರತ್ತೆ, ಯಾರೂ ಮಾಡಿ ತೋರಿಸದೇ ಇರುವಂತಹದ್ದನ್ನ ನಾವು ಮಾತೆಯರು ತಂದೆಯ ಜೊತೆಯಲ್ಲಿ ಇದ್ದು ಮಾಡಿ ತೋರಿಸ್ಬೇಕು. ಮಾಡಿ ತೋರಿಸ್ತೀರಾ? ಈಗ ಒಂದು ಕೈ ಚಪ್ಪಾಳೆ ಹೊಡೀರಿ, ಒಂದು ಕೈ ಚಪ್ಪಾಳೆ ಹೊಡೀರಿ ಹೀಗೆ ಅಂತಾರೆ ಬಾಬಾ. ಮಾತೆಯರು ಎಲ್ಲ ಮಾಡಬಹುದು, ಮಾತೆಯರಲ್ಲಿ ಉಮಂಗ ಚೆನ್ನಾಗಿದೆ, ಏನು ತಿಳ್ಕೊಳ್ಳೋದಲ್ಲ. ಆದ್ರೆ ಇದಂತೂ ತಿಳ್ಕೊಂಡಿದ್ದೀರಲ್ವ, ಏನು ನಿಮ್ಗೆ ಗೊತ್ತಾಗದೆ ಇರ್ಬೋದು, ಇದಂತೂ ಗೊತ್ತಾಗುತ್ತಲ್ವ, ನಾನು ಬಾಬನ್ ಮಗು ಆಗಿದ್ದೀನಿ, ಬಾಬಾ ನನ್ನವರು, ಇದಂತೂ ತಿಳ್ಕೊಂಡಿದ್ದೀರಾ ಅಲ್ವಾ, ನನ್ನ ಬಾಬಾ ಅಂದಾಗ ಎಲ್ಲರೂ ಹೇಳ್ತಿರಲ್ವ ನನ್ನ ಬಾಬಾ ಅಷ್ಟೇ. ಹೃದಯದಿಂದ ಈ ಹಾಡು ಹಾಡ್ತಾ ಇರಿ, ಮೇರಾ ಬಾಬಾ ಮೇರಾ ಬಾಬಾ ಮೇರಾ ಬಾಬಾ, ನನ್ನ ಬಾಬಾ ನನ್ನ ಬಾಬಾ ನನ್ನ ಬಾಬಾ. ಒಳ್ಳೆಯದು. ಈಗ ಒಂದು ಸೆಕೆಂಡ್ ಬಾಪ್ದಾದ ಕೊಡ್ತಾ ಇದ್ದಾರೆ, ಎಲ್ಲರೂ ಅಲರ್ಟ್ ಆಗಿ ಕುಳಿತುಕೊಳ್ಳಿ. ಬಾಬ್ದಾದರವ್ರಿಗೆ ಜೊತೆಯಲ್ಲಿ ಎಲ್ಲರಿಗೂ ಪ್ರೀತಿ 100% ಇದೆ ಅಲ್ವಾ? ಪ್ರೀತಿಯ ಪರ್ಸೆಂಟೇಜ್ ಏರ್ಪೇರಿಲ್ಲ ಅಲ್ವಾ? ಪ್ರೀತಿ ಇದೆ, ಅದ್ರಲ್ಲಿ ಪರ್ಸೆಂಟೇಜ್ ಇಲ್ಲ. 100% ಇದೆಯಾ? 100% ಪ್ರೀತಿಯ ರಿಟರ್ನ್ ಕೊಡ್ಲಿಕ್ಕೆ ತಯಾರಿದ್ದೀರಾ? 100% ಪ್ರೀತಿ ಇದೆ ಅಲ್ವಾ? ಇದೆ ಅಲ್ವಾ? ಅದ್ರಲ್ಲಿ ಸ್ವಲ್ಪನೂ ಕಡಿಮೆ ಇದೆ ಅಂದ್ರೆ ಕೈ ಎತ್ತಿ, ಸ್ವಲ್ಪ ಕಡಿಮೆ ಇದ್ರು ಕೂಡ ಕೈ ಮೇಲ್ ಮಾಡಿ ಅಂತಾರೆ ಬಾಬಾ. ಹಿಂದೆ ಇರೋರು ರಕ್ಷಣೆ ಆಗ್ಬಿಟ್ರು. ಒಂದ್ ವೇಳೆ ಕಡಿಮೆ ಇತ್ತು ಅಂದ್ರೆ ಕೈ ಎತ್ತಿ. 100% ಪ್ರೀತಿ ಯಾರಿಗಿಲ್ಲ ಅವ್ರ ಕೈ ಎತ್ತಿ. ಪ್ರೀತಿಯ ಮಾತನ್ನ ಮಾತನಾಡ್ಲಾಗ್ತಾ ಇದೆ, ಒಬ್ರಿಬ್ರು ಕೈ ಎತ್ತು ಬಿಟ್ರು, ಒಳ್ಳೆಯದು. ಪ್ರೀತಿ ಇಲ್ವಾ ನಿಮ್ಗೆ? ಪರವಾಗಿಲ್ಲ, ಆಗ್ಬಿಡತ್ತೆ, ಪ್ರೀತಿ ಬಂದು ಬಿಡತ್ತೆ ಬಾಬನ್ ಜೊತೆಗೆ. ಎಲ್ಲಿ ಹೋಗ್ತೀರಾ? ಪ್ರೀತಿ ಅಂತೂ ಮಾಡ್ಲೇಬೇಕು ಬಾಬನ್ ಜೊತೆಯಲ್ಲಿ, ಒಳ್ಳೆಯದು. ಈಗೆಲ್ಲರೂ ಅಲರ್ಟ್ ಆಗಿ ಕೂತ್ಕೊಂಡಿದ್ದೀರಾ ಅಲ್ವಾ? ಈಗೆಲ್ಲರೂ ಪ್ರೀತಿಯ ರಿಟರ್ನ್ನಲ್ಲಿ ಒಂದು ಸೆಕೆಂಡು ತಂದೆಯ ಸನ್ಮುಖದಲ್ಲಿ ಅಂತರ್ಮುಖಿಗಳಾಗಿ ತಮ್ಮ ಜೊತೆಯಲ್ಲಿ ತಾವೇ ಹೃದಯದಲ್ಲಿ ಸಂಕಲ್ಪ ಮಾಡಬಹುದು ಅಲ್ವಾ? ಈಗ ನಾವು ಸ್ವಯಂನ ಪ್ರತಿ ಅನ್ಯರ ಪ್ರತಿ ಸಮಸ್ಯೆ ಆಗಲ್ಲ. ಈ ಸಂಕಲ್ಪ ಮಾಡ್ಲಿಕ್ಕೆ ಬಾಬಾ ಹೇಳ್ತಿದ್ದಾರೆ. ಈಗ ನಾವು ಸ್ವಯಂ ಪ್ರತಿ ಮತ್ತು ಅನ್ಯರ ಪ್ರತಿಯಾಗಿ ಸಮಸ್ಯೆ ಆಗಲ್ಲ. ಈ ದೃಢ ಸಂಕಲ್ಪ ಪ್ರೀತಿಯ ರಿಟರ್ನ್ನಲ್ಲಿ ಮಾಡಬಹುದಾ? ಯಾರು ತಿಳ್ಕೊಂಡಿದ್ದೀರಾ ಏನೇ ಆಗ್ಲಿ, ಒಂದ್ ವೇಳೆ ಏನೇ ಆಗೋಗ್ಲಿ, ಆದ್ರೆ ಸೆಕೆಂಡಲ್ಲೇ ಸ್ವಯಂವನ್ನ ಪರಿವರ್ತನೆ ಮಾಡ್ಕೊಳ್ತೇನೆ. ಹೃದಯದಲ್ಲಿ ಯಾರು ಸಂಕಲ್ಪ ದೃಢವಾಗಿ ಮಾಡ್ತೀರಾ, ಯಾರು ಮಾಡ್ಲಿಕ್ಕಾಗತ್ತೆ ದೃಢ ಸಂಕಲ್ಪ, ಬಾಪ್ದಾದ ಅಂತಹವರಿಗೆ ಸಹಯೋಗ ಕೊಡ್ತಾರೆ. ಆದ್ರೆ ಸಹಯೋಗ ಪಡೆಯುವ ವಿಧಿಯಾಗಿದೆ ದೃಢ ಸಂಕಲ್ಪದ ಸ್ಮೃತಿ. ಬಾಬ್ದಾದರವರ ಸನ್ಮುಖದಲ್ಲಿ ಸಂಕಲ್ಪ ಮಾಡಿದ್ದೀರಾ, ಈ ಸ್ಮೃತಿಯ ವಿಧಿ ನಿಮಗೆ ಸಹಯೋಗ ಕೊಡುತ್ತೆ. ಮಾಡಬಹುದಾ? ಕತ್ತಾಡಿಸಿ ಮಾಡಬಹುದಾ? ನೋಡಿ, ಸಂಕಲ್ಪದಿಂದ ಏನ್ ಮಾಡ್ಲಿಕ್ಕಾಗೋದಿಲ್ಲ, ಗಾಬರಿ ಆಗ್ಬೇಡಿ. ಬಾಬ್ದಾದರವರ ಎಕ್ಸ್ಟ್ರಾ ಸಹಯೋಗ ಅವಶ್ಯವಾಗಿ ಸಿಗತ್ತೆ. ಒಳ್ಳೆಯದು. ಈ ರೀತಿ ಸರ್ವ ತೀವ್ರ ಪುರುಷಾರ್ಥಿ ಶ್ರೇಷ್ಠ ಆತ್ಮರಿಗೆ, ಸದಾ ತಂದೆಯ ಪ್ರೀತಿಯ ರಿಟರ್ನ್ ಕೊಡುವಂತಹ ಧೈರ್ಯವಂತ ಮಕ್ಕಳಿಗೆ, ಸದಾ ತಮ್ಮ ವಿಶೇಷತೆಗಳ ಮೂಲಕ ಅನ್ಯರನ್ನೂ ಕೂಡ ವಿಶೇಷ ಆತ್ಮನನ್ನಾಗಿ ಮಾಡುವಂತಹ ಪುಣ್ಯ ಆತ್ಮ ಮಕ್ಕಳಿಗೆ, ಸದಾ ಸಮಸ್ಯ ಸಮಾಧಾನ ಸ್ವರೂಪ ವಿಶೇಷವಾಗಿ ಮುಂದುವರಿತಾ ಹಾರುವಂತಹ ಮಕ್ಕಳಿಗೆ ಬಾಪ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಬಾಪ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವಿದಾಯಿಯ ಸಮಯದಲ್ಲಿ ಇಂದು ವಿಶೇಷವಾಗಿ ಯಾರು ಮಧುಬನದಲ್ಲಿ ಮೇಲೆ ಸೆಕ್ಯೂರಿಟಿಯ ಕಾರ್ಯದಲ್ಲಿ ವ್ಯಸ್ತವಾಗಿದ್ದಾರೆ ಅವರು ಬಾಪ್ದಾದರವರ ಸನ್ಮುಖದಲ್ಲಿ ಬರ್ತಾ ಇದ್ದಾರೆ. ಯಜ್ಞದ ಸಂಭಾಲನೆ ಮಾಡುವಂತಹವರದು ಬಹಳ ದೊಡ್ಡ ಡ್ಯೂಟಿಯಾಗಿರತ್ತೆ. ಸಂಭಾಲನೆ ಮಾಡ್ತಿದ್ದಾರೆ ಅಲ್ವಾ? ದೂರ ಕುಳಿತಿದ್ರು ಕೂಡ ನೆನಪು ಮಾಡ್ತಾ ಇದ್ದಾರೆ. ಖಾಸಾಗಿ ಯಾರು ಮೇಲೆ ಯಾವುದೇ ಸೇವಾರ್ಥವಾಗಿ ಕುಳಿತಿರಬಹುದು, ಬಲೆ ಜ್ಞಾನ ಸರೋವರದಲ್ಲೇ ಇರ್ಬೋದು, ಪಾಂಡವ ಭವನದಲ್ಲೇ ಇರಬಹುದು, ಶಾಂತಿವನದಲ್ಲೇ ಇರಬಹುದು, ಯಾರೆಲ್ಲ ಯಜ್ಞದ ಸೇವೆ ಮಾಡುತ್ತಾ ಇದ್ದಾರೆ ಅವರಿಗೆ ಬಾಪ್ದಾದರವರು ವಿಶೇಷವಾಗಿ ನೆನಪು ಪ್ರೀತಿಯನ್ನ ಕೊಡ್ತಾ ಇದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಪರಿಶ್ರಮ ಪಡ್ತಾ ಇದ್ದೀರಾ, ಒಳ್ಳೆಯದು. ದೇಶ ವಿದೇಶದವರು ಯಾರೆಲ್ಲ ನೆನಪು ಪ್ರೀತಿಯನ್ನ ಕಳಿಸಿದ್ದಾರೆ ಅವರು ತಿಳ್ಕೊಳ್ತಾರೆ ನಮ್ಗೆ ವಿಶೇಷ ರೂಪದಿಂದ ಬಾಪ್ದಾದರವರು ನೆನಪು ಕೊಡ್ತಿದ್ದಾರೆ ಎಂದು. ಒಳ್ಳೆಯದು. ವರದಾನ: ಹಳೆಯ ಸಂಸ್ಕಾರ ಮತ್ತು ಹಳೆಯ ಸಂಸಾರದ ಸಂಬಂಧಗಳ ಆಕರ್ಷಣೆಯಿಂದ ಮುಕ್ತರಾಗಿರುವಂತಹ ಡಬಲ್ ಲೈಟ್ ಸೂಕ್ಷ್ಮ ದೇವತೆಗಳಾಗಿರಿ. ವರದಾನದ ವಿಶ್ಲೇಷಣೆ. ಫರಿಷ್ಠ ಅಂದ್ರೆ ಅರ್ಥ ಹಳೆಯ ಸಂಸಾರದ ಆಕರ್ಷಣೆಯಿಂದ ಮುಕ್ತರು. ಸಂಬಂಧದ ರೂಪದಲ್ಲಿಯೂ ಕೂಡ ಆಕರ್ಷಣೆ ಇರಬಾರ್ದು. ತಮ್ಮ ದೇಹ ಮತ್ತು ಯಾವುದೇ ದೇಹಧಾರಿ ವ್ಯಕ್ತಿ ಅಥವಾ ಯಾವುದೇ ವಸ್ತುವಿನ ಕಡೆ ಆಕರ್ಷಣೆ ಇರಬಾರ್ದು. ಹಾಗೆಯೇ ಹಳೆಯ ಸಂಸ್ಕಾರಗಳ ಆಕರ್ಷಣೆಯಿಂದಲೂ ಮುಕ್ತರು. ಸಂಕಲ್ಪ, ವೃತ್ತಿ, ವಾಣಿಯ ರೂಪದಲ್ಲಿ ಯಾವುದೇ ಸಂಸ್ಕಾರದ ಆಕರ್ಷಣೆ ಇರಬಾರದು. ಯಾವಾಗ ಈ ರೀತಿ ಸರ್ವ ಆಕರ್ಷಣೆಗಳಿಂದ ಅಥವಾ ವ್ಯರ್ಥ ಸಮಯ, ವ್ಯರ್ಥ ಸಂಘ, ವ್ಯರ್ಥ ವಾತಾವರಣದಿಂದ ಮುಕ್ತರಾಗಿರ್ತೀರಾ, ಆಗ ಹೇಳಬಹುದು ಡಬಲ್ ಲೈಟ್ ಫರಿಷ್ಠೆ ಎಂದು. ಸ್ಲೋಗನ್: ಶಾಂತಿಯ ಶಕ್ತಿಯ ಮೂಲಕ ಸರ್ವ ಆತ್ಮಗಳ ಪಾಲನೆ ಮಾಡುವವರೇ ಆತ್ಮಿಕ ಸಮಾಜ ಸೇವಕರು. ಓಂ ಶಾಂತಿ.